ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಸೊರಬ ಪಟ್ಟಣದ ಸಮೀಪದ ಹಿರೇಶಕುನ ಗ್ರಾಮದ ಮಂಜುನಾಥ್ ಇವರ 1 ಎಕರೆ ಅಡಿಕೆ ತೋಟ ಆಕಸ್ಮಿಕವಾಗಿ ಬೆಂಕಿಗೆ ಆಹುತಿಯಾಗಿದೆ. ಕೂಗಳತೆ ದೂರದಲ್ಲೇ ಅಗ್ನಿಶಾಮಕ ದಳದ ಕಚೇರಿ ಇದ್ದರೂ ಸಮಯಕ್ಕೆ ಅಗ್ನಿಶಾಮಕ ವಾಹನ ದೊರೆಯದೆ ಅಡಿಕೆ ತೋಟ ಭಸ್ಮವಾಗಿದ್ದು, ಇದು ಜಿಲ್ಲಾ ಉಸ್ತುವಾರಿ ಸಚಿವರ ತಾಲೂಕಿನಲ್ಲೇ ಈ ಘಟನೆ ನಡೆದಿದ್ದು, ತಾಲೂಕು ಆಡಳಿತ ಸಂಪೂರ್ಣ ವಿಫಲವಾಗಿದೆ ಎಂದು ಸಮಾಜ ಸೇವಕ ಬಿಜೆಪಿ ಮುಖಂಡ ಡಾಕ್ಟರ್ ಜ್ಞಾನೇಶ್ ಆರೋಪಿಸಿದ್ದಾರೆ.
ಇವತ್ತು ಹಿರೇಶಕಂದ ನಮ್ಮ ಮಂಜುನಾಥ್ ಅವರ ತೋಟ ಅಗ್ನಿಗೆ ಆಹುತಿಯಾಗಿ ಅಕ್ಷರಶಃ ನಿರ್ನಾಮ ಆಗಿದೆ. ಇಲ್ಲಿ ಏನೂ ಇಲ್ದಂಗೆ ಪೂರ ಬೂದಿಯಾಗಿ ಹೋಗಿದೆ. ಇಲ್ಲಿ ಆ ಪೈಪ್ಗಳ ಸಮೇತನೂ ಸುಟ್ಟು ಕರ್ಕಲಾಗಿ ಹೋಗಿದೆ. ಈಗ ರೈತರು ನಾವು ಬೆಳೆಯನ್ನು ಮಾಡಿ ಏನಾದರೂ ಒಂದು ಬದುಕನ್ನು ಈ 1.5 ಎಕರೆ ತೋಟದಲ್ಲಿ ಒಂದು ಗಿಡನೂ ಉಳಿದಂಗೆ ಟೋಟಲ್ ಆಗಿ ಸುಟ್ಟು ಹೋಗಿದೆ. ರೈತಂದು ಸ್ವಲ್ಪ ಎಲ್ಲೋ ಅಚಾತುರ್ಯದಿಂದ ಸ್ವಲ್ಪ ನೆಗ್ಲಿಜೆನ್ಸ್ ಆಗಿರ್ಬೋದು. ಆದರೆ ನಮ್ಮ ಸೊರಬ ತಾಲೂಕಲ್ಲಿ ಸೊರಬದ ಪೇಟೆಯ ಒಳಗಡೆ, ಪಟ್ಟಣದ ವ್ಯಾಪ್ತಿಯೊಳಗೆ ಅಗ್ನಿಶಾಮಕ ದಳಕ್ಕೆ ಇಲ್ಲೇ ಪಕ್ಕದಲ್ಲೇ ಕೂಗಳತೆ ದೂರದಲ್ಲೇ ಅಗ್ನಿಶಾಮಕ ದಳ ಇದೆ. ಈ ಪಕ್ಕದಲ್ಲಿರುವಂಥ ತೋಟಕ್ಕೆ ಬೆಂಕಿ ಬಿದ್ದಾಗ ನಮಗೆ ಅಗ್ನಿಶಾಮಕ ದಳದ ಯಂತ್ರ ವಾಹನ ಇಲ್ಲ ಅಂತಾದರೆ ಇದು ಎಂಥ ದುರಂತ. ಒಂದು ವಾಹನವೂ ಇಲ್ಲ. FC ಆಗಿದೆ, ಆ FC ಆಗಿಲ್ಲ, ಅದಾಗಿಲ್ಲ, ಇದಾಗಿಲ್ಲ ಅಂತ ಕತೆ ಹೇಳೋದಾದರೆ, ಇನ್ನು ಮತ್ತೇನಾದರೂ ದುರಂತಗಳಾದರೆ ಸೊರಬ ತಾಲೂಕಿನ ಇದು ಆಡಳಿತದ ವೈಫಲ್ಯ ಅಂತ ನನಗನ್ಸುತ್ತೆ. ಪಕ್ಕದಲ್ಲೇ ಇದ್ದು ಈ ಕೂಗಳತೆ ದೂರದಲ್ಲೇ ಇರುವಂಥದ್ದಿಲ್ಲೇ ನಾವು ಯಾರಾದರೂ ಎಲ್ಲ ಬಂದು ತಾವೆಲ್ಲರೂ ನೋಡಿದರೆ ಇಲ್ಲೇ ಪಕ್ಕದಲ್ಲೇ ಕಾಣಿಸುವಷ್ಟು ಕಣ್ಣಳತೆ ದೂರದಲ್ಲಿರುವಂಥ ಈ ತೋಟಕ್ಕೆ ಅಗ್ನಿಶಾಮಕ ದಳ ಬರೋದು ವಿಳಂಬ ಆಗಿ ಸಂಪೂರ್ಣ ಸುಟ್ಟು ಬೂದಿಯಾಗಿದೆ. ಇದು ನಮ್ಮ ಸೊರಬ ತಾಲೂಕಿನ ಆಡಳಿತದ ವೈಫಲ್ಯ. ನಮ್ಮ ತಾಲೂಕಿನ MLA ಜಿಲ್ಲಾ ಉಸ್ತುವಾರಿ ಮಂತ್ರಿ ಇದ್ದಾರೆ, ರಾಜ್ಯದ ಕ್ಯಾಬಿನೆಟ್ ಮಂತ್ರಿ ಆಗಿದ್ದಾರೆ. ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಒಂದು ಅಗ್ನಿಶಾಮಕ ದಳಕ್ಕೆ FC ಮಾಡ್ಕೊಳ್ಳೋಕೆ ಆಗೋದಿಲ್ಲ ಅಂತ ಆದರೆ, ವಾಹನಕ್ಕಿಲ್ಲ, ಅದಿಲ್ಲ, ಇದಿಲ್ಲ ಅಂತ ಕತೆ ಹೇಳಿ ವಾಹನ ಇಲ್ಲದೆ ಹಿಂಗೆ ತೋಟಗಳು ಸುಟ್ಟು ಹೋಗ್ತವೆ. ಅಗ್ನಿ ಅನಾಹುತಗಳ ಆದಂಥ ಸಂದರ್ಭದಲ್ಲಿ ಒಂದು ವಾಹನಗಳು ಇಲ್ಲ ಅಂತ ಆದರೆ ಇದು ಎಂಥದ್ದಿದು? ನೀವು ಯಾವ ಗ್ಯಾರಂಟಿ ಯೋಜನೆ ಅದು ಇದು ಅಂತ ಹೇಳಿ ಆ ಭಾಗ್ಯಗಳನ್ನು ಕೊಟ್ಟು ಈ ಬೇಸಿಕ್ ಅವಶ್ಯಕತೆ ಇರುವಂಥದ್ದನ್ನು ನೀವು ಸರಿಯಾಗಿ ಮಾಡದೆ ಹೋದರೆ ಇದು ದುರಂತ, ಇದು ಆಡಳಿತದ ಸಂಪೂರ್ಣ ವೈಫಲ್ಯ ಅಂತ ನನಗನ್ಸುತ್ತೆ. ಇದನ್ನು ನಾವು ಯಾರು ನಾಗರಿಕರು ನೋಡಿದರೆ ಇದನ್ನು ಸಹಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ನಮ್ಮ ಮಂಜುನಾಥ್ ಅವರಿಗೆ ನೀವು ಏನು ಮಾಡ್ತೀರೋ ಗೊತ್ತಿಲ್ಲ, ಒಂದು ಸೂಕ್ತವಾದಂಥ ಪರಿಹಾರವನ್ನು ಕೊಟ್ಟು ಇದು ಬೇರೆ ಆದರೂ ವಿಷ ಕುಡಿಯುವಂಥ ಇದನ್ನು ನೋಡಿದರೆ ವಿಷ ಕುಡಿಬೇಕು, ಆ ಥರ ಒಂದು ಪರಿಸ್ಥಿತಿ ಇದೆ. ನನಗೆ ಬಾಯಿ ಒಣಗ್ತಾ ಇದೆ ಇದನ್ನು ನೋಡಿ. ಇಂಥ ಒಂದು ದುರಂತ ಆಗಬಾರ್ದು. ಮತ್ತು ಇನ್ನೆಲ್ಲಾದರೂ ಆದರೆ ಈಗ ಯಾವುದೋ ಒಂದು ಗುಡಿಸ್ಲಿಗೆ ಬೆಂಕಿ ಬಿತ್ತು, ಗೊಣವೆಗೆ ಬೆಂಕಿ ಬಿತ್ತು, ನಾವು ಫೋನ್ ಮಾಡಿದರೆ ಅಗ್ನಿಶಾಮಕ ಇಲ್ಲ, ಸಾಗರದಿಂದ ಕರೆಸ್ಬೇಕು, ಶಿಕಾರಿಪುರದಿಂದ ಕರೆಸ್ಬೇಕು ಅನ್ನೋದಾದರೆ ಮತ್ತು ನೀವು ಆಡಳಿತ ಎಂತಕ್ಕೆ ಮಾಡ್ತೀರಿ? ನೀವು ಶಾಸಕರು ಏನಕ್ಕಿದ್ದೀರಿ, ಮಂತ್ರಿಗಳು ಏನಕ್ಕಿದ್ದೀರಿ? ಈ ಕಾಂಗ್ರೆಸ್ ಸರ್ಕಾರ ಬೇಕಂತ ನಾವು ಪ್ರಶ್ನೆ ಮಾಡಬೇಕಾಗ್ತದೆ.